ವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣ. ಹರಿ ಓಂ. ನಾರಾಯಣ. ಅರ್ಚನಾ ಅವ್ರು ಹೇಳಿ. ಹೈಮಂತಿಕೈ ಪ್ರಸೂನೈಸ್ತೆ
ಹೈಮಂತಿಕೈ ಪ್ರಸೂನೈಸ್ತೆ ಹೈಮಂತಿಕೈ ಪ್ರಸೂನೈಸ್ತೆ
ಹೇಮಂತ ಋತುಮಾಗತಂ
ಹೇಮಂತಮೃತುಮಾಗತಂ ಹೇಮಂತಮೃತುಮಾಗತಂ
ಜ್ಞಾತ್ವಾ ಸರ್ವೇ ಭಯಂ ಭೂಯೋ
ಜ್ಞಾತ್ವಾ ಸರ್ವೇ ಭಯಂ ಭೂಯೋ ಜ್ಞಾತ್ವಾ ಸರ್ವೇ ಭಯಂ ಭೂಯೋ
ಭೇಜು ಸುಗ್ರೀವ ದಂಡತ.
ಭೇಜು ಸುಗ್ರೀವದಂಡತಃ ಭೇಜು ಸುಗ್ರೀವದಂಡತಃ.
ಆ ಎಲ್ಲ ತೇ ಸರ್ವೇ ವಾನರಾಹ ಹೇಮಂತದಲ್ಲಿ ಹುಟ್ಟುವಂತಹ, ಹೇಮಂತ ಅಂತಂದ್ರೆ ಋತುವಿನಲ್ಲಿ ಐದನೇದ್ದು ಹಿಮ ಹುಟ್ಟುವಂತಹ ಕಾಲ. ಆ ಕಾಲದಲ್ಲಿ ಹೈಮಂತಿಕೈಹಿ ಪ್ರಸೂನೈಹಿ, ಆ ಕಾಲದಲ್ಲಿ ಹುಟ್ಟುವಂತಹ ಆ ಹೂಗಳಿಂದ, ಹೇಮಂತವನ್ನ ನೆನಪಿಸುವಂತಹ ಹೂಗಳಿಂದ ಆ ಋತು ಅದು ಬಂತು ಅಂತ ಗೊತ್ತಾಗಿ ಸುಗ್ರೀವನ ದಂಡದ ನೆನಪಾಯಿತು. ಹೇಮಂತ ಋತು ಅಂತಂದಾಗ ಅವರಿಗೆ ಒಂದು ತಿಂಗಳ ಅವಧಿ ಮುಗಿಯಿತು ಅಂತ ಗೊತ್ತಾಯ್ತು. ಅಂದ್ರೆ ಅವರಿಗೆ ಈ ಕ್ಯಾಲೆಂಡರ್ ಎಲ್ಲಿದೆ, ಇವತ್ತು ನಮ್ಮ ಹತ್ರ ಎಲ್ಲ ನಾವು ಕ್ಯಾಲೆಂಡರು ಇನ್ನೇನೇನೋ ಬೇರೆ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಅವರು ಪ್ರಕೃತಿಯ ವ್ಯತ್ಯಾಸದಿಂದಲೇ ಈಗ ಸ್ವಲ್ಪ ಕಷ್ಟ, ಯಾವುದೋ ಕಾಲಕ್ಕೆ ಮಳೆ ಬರುತ್ತೆ, ಯಾವುದೋ ಕಾಲಕ್ಕೆ ಹೂ ಬಿಡುತ್ತೆ, ಕಾ ಕೋಗಿಲೆಗೂ ಮರ್ತು ಹೋಗಿ ಮಳೆಗಾಲದಲ್ಲೂ ಕೂಗುತ್ತೆ ಅಥವಾ ಇನ್ನು ಚಳಿಗಾಲದಲ್ಲೇ ಶುರು ಮಾಡುತ್ತೆ. ಅಂದ್ರೆ ಸುಗ್ರೀವನ ದಂಡದ ನೆನಪಾಗಿ ಬಹು ಭಯಂ ಭೇಜು, ತುಂಬಾ ಭಯವನ್ನ ಅನುಭವಿಸಿದ್ರು. ಆ ಎಲ್ಲರಿಗೂ ಆ, ಸುಗ್ರೀವನ ದಂಡದ್ದೇ ಭಯ, ಖಂಡಿತ ಅವನು ನಮ್ಮನ್ನು ಕ್ಷಮಿಸುವುದಿಲ್ಲ, ನಮಗೆ ಶಿಕ್ಷೆ ಕೊಡ್ತಾನೆ ಅಂತನ್ನುವ ಯೋಚನೆ ಅವರಿಗೆ ಹತ್ತಿಕೊಂಡಿತು. ಹೈಮಂತಿಕೈಹಿ ಪ್ರಸೂನೈಹಿ ಆಗತಂ ಹೇಮಂತ ಋತುಂ ಜ್ಞಾತ್ವಾ ತೇ ಸರ್ವೇ ಸುಗ್ರೀವ ದಂಡತಃ ಭೂಯಃ ಭಯಂ ಭೇಜುಹು. ಹೈಮಂತಿಕೈಹಿ ತೃತೀಯ ಭಕ್ತಿ ಬಹುವಚನ, ಪ್ರಸೂನೈಹಿ ಹೂ ಅಂತ ಅರ್ಥ, ಪ್ರಸೂನ ಅನ್ನುವ ಶಬ್ದಕ್ಕೆ ಹೂ.
ಆ ಈ ಶಬ್ದಗಳಿಗೆ ಅಂದ್ರೆ ಒಂದು ಶ್ಲೋಕದಲ್ಲಿ ಒಂದು ಶಬ್ದಕ್ಕೆ ಆ ಅದರ ಪರ್ಯಾಯ ಪದಗಳನ್ನ ಕೋಶಗಳ ಮೂಲಕ ಹುಡುಕಿ ಒಂದು ಬರೆಯುವ ಅಭ್ಯಾಸ ಮಾಡಿದ್ರೆ ಅದು ತುಂಬಾ ಅನುಕೂಲ. ಒಂದು ಶ್ಲೋಕದಲ್ಲಿ ಒಂದು ಪದ, ಈಗ ಪ್ರಸೂನ ಹೂ ಅಂತ ಸಿಕ್ತು, ಆ ಹೂ ಶಬ್ದಕ್ಕೆ ಇನ್ನೇನೇನು ಶಬ್ದಗಳಿವೆ ಅದನ್ನ ಒಬ್ಬೊಬ್ರು ಒಂದೊಂದು ಶ್ಲೋಕ ಹಂಚ್ಕೊಳ್ಳಿ ಬೇಕಿದ್ರೆ, ಅಥವಾ ಒಂದು ಶ್ಲೋಕದ ಇನ್ನೊಂದು ಪದವನ್ನ ಒಬ್ ಒಬ್ರು ಒಂದು ಪದ ತಗೊಳ್ಳಿ, ಇನ್ನೊಬ್ರು ಇನ್ನೊಂದು ಪದ ತಗೊಳ್ಳಿ, ನಾನು ಈ ಶ್ಲೋಕದ ಈ ಪದವನ್ನ ಆ ಹೇಳ್ತೇನೆ ಅಂತ ಅವರು ಹಾಕಿದ್ರೆ ಅವರು ನಾಳೆಗಾಗುವಾಗ ಆ ಪದವನ್ನ ಹುಡುಕಿ ಹಾಕಿದ್ರೆ ಆಯ್ತು. ದಂಡ ಅಂದ್ರೆ ಶಿಕ್ಷೆ, ಶಿಕ್ಷೆ ಅನ್ನೋದಕ್ಕೆ ಏನೇನ್ ಪದ ಇದೆ, ಭಯ ಅನ್ನೋದಕ್ಕೆ ಏನೇನ್ ಪದ ಇದೆ, ಪ್ರಸೂನ ಅನ್ನೋದಕ್ಕೆ ಏನೇನ್ ಪದ ಇದೆ, ಹಾಗೆ ಒಂದೊಂದು ಅಷ್ಟು ಜನ ಒಂದೊಂದು ಶ್ಲೋಕ ಹಾಕಿದ್ರೇನೆ ಒಂದು ಇಷ್ಟು ವಿಷಯ ಆಗುತ್ತೆ. ಎಲ್ಲರೂ ಎಲ್ಲದನ್ನು ಓದ್ಕೊಂಡ್ರೆ ಆಯ್ತು. ಹೀಗೊಂದು ತಿಂಗಳ ಅಭ್ಯಾಸ ಮಾಡಿದ್ರೆ ನಿಮ್ಗೆ ಎಷ್ಟು ಪರ್ಯಾಯ ಪದಗಳು ಗೊತ್ತಾಗುತ್ತೆ ಮತ್ತು ಎಷ್ಟು ಒಂದು ಶಬ್ದಕ್ಕೆ ಯಾವ್ಯಾವ ಅರ್ಥದಲ್ಲಿ ಆ ಶಬ್ದಗಳು ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಆ, ಶ್ಲೋಕಗಳು ಯಾವ ಅಂದ್ರೆ ಪದ್ಯ ಪದ ಯಾವುದು ತಗೊಳ್ಬೇಕು ಅನ್ನೋದಕ್ಕೆ ಬೇಕಾದ್ರೆ ನಾನು ಶ್ಲೋಕ ಪಾಠ ಮಾಡುವಾಗ ಒಂದೆರಡು ಪದಗಳನ್ನು ಹೇಳ್ತೇನೆ. ನಿಮ್ಗಲ್ಲಿ ಯಾವುದು ಆ ನೆನಪಾಗುತ್ತೋ ಸುಲಭ ಅನ್ಸುತ್ತೋ ಉಳಿದದ್ದು ಕೊನೆಗೆ ಹುಡುಕಿ. ಎಲ್ಲರೂ ಹುಡುಕ್ಲೇಬೇಕು, ಯಾರಿಗೂ ನನಗೂ ಎಷ್ಟೋ ಶಬ್ದಗಳು ಗೊತ್ತಿಲ್ಲ, ನಾನು ಹುಡುಕ್ತೇನೆ. ಒಂದ್ ಪದದ ಕೊನೆಗೆ ಯಾವ್ದಾದ್ರು ಒಂದು ವಿಷಯವನ್ನು ನಾನು ಹುಡುಕಿ ಹಾಕ್ತೇನೆ, ಈ ಪದಕ್ಕೆ ಇಷ್ಟು ಶಬ್ದಗಳಿವೆ ಅಂತ. ರಿಪೀಟ್ ಆದ್ರೂ ತೊಂದರೆ ಇಲ್ಲ, ಒಂದಿಷ್ಟು ದಿವಸ ಆದ್ಮೇಲೆ ಆ ಹಿಂದಿದ್ದನ್ನೇ ಮತ್ತೆ ಕಾಪಿ ಮಾಡಿ ಹಾಕಿದ್ರು ಸರಿ. ಆದ್ರೆ ಅದೊಂದು ಅಭ್ಯಾಸ ಮಾಡಿಕೊಂಡ್ರೆ ನಮ್ಮ ಭಾಷೆ ಅತ್ಯಂತ ವೃದ್ಧಿ ಆಗುತ್ತೆ. ನಾನು ಎಷ್ಟೋ ಸಲ ಅನ್ಕೊಳ್ತೇನೆ ವ್ಯಾಕರಣ ಹೆಚ್ಚು ಆ, ವಿವರಣೆ ಹೋಗುದು ಬೇಡ ಅಂತ. ಆದ್ರೆ ನಮಗೆ ಈ ಪಾಠದ ಉದ್ದೇಶ ಕೇವಲ ರಾಮಾಯಣ ಅನ್ನೋದನ್ನ ಕಲಿಯುವುದು ಮಾತ್ರ ಆಗದೆ ಅದರ ಜೊತೆಗೆ ನಮಗದರ ಭಾಷೆಯನ್ನ ಕಲಿಯುವುದು ಕೂಡ ಒಂದು ಉದ್ದೇಶ ಅನ್ನುವ ದೃಷ್ಟಿಯಿಂದ. ಯಾಕಂದ್ರೆ ನಾವು ಸ್ವತಂತ್ರವಾಗಿ ಓದುವಷ್ಟು ಆ ಹಿರಿಮೆಯನ್ನ ನಾವು ಸಂಪಾದಿಸ್ಬೇಕು, ಆಗ ಮಾತ್ರ ನಮಗೆ ಆ ಸಿದ್ಧಿಯನ್ನ ಸಂಪಾದಿಸ್ಲಿಕ್ಕಾಗತ್ತೆ. ಆ ಕಾರಣಕ್ಕಾಗಿ ಆ, ಅಭ್ಯಾಸವನ್ನ ಬೇಕಿದ್ರೆ ಕಮ್ಮಿ ಮಾಡಬೇಕು ಅಂತ ಯಾರಾದ್ರೂ ಆ, ಬೇಡ ಅಭ್ಯಾಸ ಬೇಡ ಅಂತ ಹೇಳುದಿದ್ರೆ ಹೇಳಿ, ಮುಂದೆ ಹೋಗೋಣ. ಪ ಶ್ಲೋಕದ ಯಥಾ ಅಭಿಪ್ರಾಯವನ್ನು ಮಾತ್ರ ನೋಡ್ತಾ ಹೋಗೋಣ. ಆ, ಇಲ್ಲ ಅಂದ್ರೆ ಅದು ಬೇಕು ಅಂತಾದ್ರೆ ಉಳಿಸ್ತೇನೆ ನಾನು. ನೀವು ಬೇಕಾದ್ರೆ ಒಂದು ಯಾರಾದ್ರೂ ಒಬ್ರು ಈ ವಿಷಯವನ್ನು ಹೀಗೆ ಪಾಠದಲ್ಲಿ ವ್ಯಾಕರಣದ ಅಂಶ ಬೇಕೇ ಬೇಡವೇ ಅಂತ ಪೋಲ್ ಹಾಕಿ ಪೋಲ್ ಹಾಕಿ ಅದರಲ್ಲಿ ಯಾರು ಅಭಿಪ್ರಾಯವನ್ನು ಹೆಚ್ಚು ವ್ಯಕ್ತಪಡಿಸ್ತಾರೆ, ಬೇಕು ಅಂತನೋ ಬೇಡ ಅಂತನೋ, ಅದಕ್ಕೆ ಸರಿಯಾಗಿ ಮುಂದೆ ಶ್ಲೋಕಗಳನ್ನು ಅಭಿಪ್ರಾಯ ಮಾತ್ರ ಹೇಳ್ತಾ ಹೋಗ್ಬಹುದು ಬೇಕು ಅಂದ್ರೆ. ಆ ಆದ್ರೆ ಅದರ ಶಬ್ದದಲ್ಲಿ ಒಂದೊಂದನ್ನ ಗಮನಿಸುವುದು ಇಟ್ಟುಕೊಳ್ಳಿ, ಅದು ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ ಕಲಿಯುವುದಕ್ಕೆ. ಮುಂದೆ ನನ್ನ ಉದ್ದೇಶ ಏನು ಅಂತಂದ್ರೆ, ಆ ಮೂಲವನ್ನ ನಾವೇ ಓದುವಷ್ಟು ಆ ಹೆಮ್ಮೆಯನ್ನ ಸಂಪಾದಿಸ್ಬೇಕು, ಹಿರಿಮೆಯನ್ನ ಸಂಪಾದಿಸ್ಬೇಕು. ಆಗ ನಮಗೊಂದು ಧೈರ್ಯ ಇರುತ್ತೆ, ನಾವೇನ್ ಮಾತಾಡ್ತಿದೀವಿ ಅದು ಆ ಪ್ರಮಾಣಬದ್ಧವಾಗಿದೆ, ಶಾಸ್ತ್ರಬದ್ಧವಾಗಿದೆ, ಆ ಎಲ್ಲ ವೇದವ್ಯಾಸರ ನೇರ ವಾಕ್ಯಗಳಿಗೆ ನಮ್ಗೆ ಯಾರು ಅಡ್ಡ ತಪ್ಪು ತಪ್ಪು ಅರ್ಥ ಹೇಳಿ ನಮ್ಮನ್ನು ದಾರಿ ತಪ್ಪಿಸೋರು ತುಂಬಾ ಜನ ಇದ್ದಾರೆ, ತುಂಬಾ ರೀತಿಯಿಂದ ದಾರಿ ತಪ್ಪಿಸೋರು. ಇವತ್ತು ನಮ್ದೇ ಗ್ರಂಥಗಳನ್ನು ನಮ್ಗೆ ತಪ್ಪಾಗಿ ಹೇಳಿಕೊಡುವಂತಹ ದೊಡ್ಡ ಆ, ಒಂದು ವರ್ತುಲವೇ ಬೆಳೀತಾ ಇದೆ. ಅದನ್ನ ಮೀರ್ಬೇಕು ಅಂದ್ರೆ ನಾವು ಭಾಷೆಯನ್ನು ಕಲಿಬೇಕು. ನಮಗೆ ನನ್ನ ಸಾಧನೆ ಆಯ್ತು, ನನ್ನ ವೈಯಕ್ತಿಕ ಚಿಂತನೆ ಆಯ್ತು, ಅದು ಕೆಲವರ ಸ್ವಭಾವ ಇರುತ್ತೆ, ಅದು ತಪ್ಪಲ್ಲ, ಅದು ಅವರವರಿಗೆ ಹೊಂದುವಂಥದ್ದು. ಇನ್ನು ಕೆಲವರಿಗೆ ಇನ್ನೂ ಚೆನ್ನಾಗಿ ತಿಳ್ಕೊಂಡು ನಮ್ಗೆ ಕನ್ಫರ್ಮೇಶನ್ ಬೇಕು ಅಂತಿರೋರು ಕೆಲವರು ಇರ್ತಾರೆ, ಇನ್ನು ಕೆಲವರು ಹೇಳ್ಬೇಕು ಅಂತಿರ್ತಾರೆ. ಎಲ್ಲಾ ತರದವ್ರು ಇರ್ತಾರೆ, ಎಲ್ರಿಗೂ ಒಂದೇ ತರದ ಪಾಠ ಆಗ ಇಷ್ಟ ಆಗತ್ತೆ ಅಥವಾ ಆ ಮೆಚ್ಚುಗೆ ಆಗತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ಆದ್ರೆ ಸ್ವರೂಪ ಇರುವುದು, ಅದರ ಉದ್ದೇಶ ಭಾಷೆಯನ್ನು ಸ್ವಲ್ಪ ನಾವು ಚೆನ್ನಾಗಿ ಬೆಳೆಸ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ. ಅದರಿಂದ ನಾನು ಅದಕ್ಕೆ ಭಾಗವತದಲ್ಲಿ ಆ ಥರ ಯಾವತ್ತೂ ನಾನು ಅದರ ಪದ ವಿವರ ಇತ್ಯಾದಿಗಳನ್ನು ಹೇಳಲಿಕ್ಕೆ ಹೋಗ್ತಿಲ್ಲ. ರಾಮಾಯಣ ಮಾತ್ರ, ಸಂಗ್ರಹ ರಾಮಾಯಣ ತುಂಬಾ ಭಾಷೆಯ ದೃಷ್ಟಿಯಿಂದಲೂ ಪ್ರಬುದ್ಧ ಅನ್ನೋದಕ್ಕೋಸ್ಕರ ನಾನು ಅದರ ವಿವರಣೆ ಕೊಡ್ತಾ ಇದ್ದೇನೆ. ಆ ಬೇಡ ಅಂದ್ರೆ ಅದು ಶ್ಲೋಕ ಮಾತ್ರ ನೋಡಿಕೊಂಡು ಅದರ ಭಾವಕ್ಕೆ ಮಾತ್ರ ಒತ್ತು ಕೊಟ್ಟಕೊಂಡು ಹೋಗ್ಬೋದು, ತೊಂದರೆ ಇಲ್ಲ. ಆ ಹೈಮಂತಿಕೈಹಿ ತೃತೀಯ ವಿಭಕ್ತಿ ಬಹುವಚನ, ಪ್ರಸೂನೈಹಿ ತೃತೀಯ ವಿಭಕ್ತಿ ಬಹುವಚನ, ತೇ ಸ ದ್ವಿತೀಯ ಪ್ರಥಮ ವಿಭಕ್ತಿ ಬಹುವಚನ, ಹೇಮಂತಂ ಋತುಂ ಆಗತಂ ಎಲ್ಲವೂ ದ್ವಿತೀಯ ವಿಭಕ್ತಿ ಏಕವಚನ ಪುಲ್ಲಿಂಗ. ಜ್ಞಾತ್ವಾ ತ್ವಾ ಪ್ರತ್ಯಯಾಂತಮವ್ಯಯಂ, ಸರ್ವೇ ಸರ್ವಃ ಸರ್ವೌ ಸರ್ವೇ ಲಟ್ ಪ್ರಥಮ ಬಹು, ಭಯಂ ಭಯವನ್ನು ದ್ವಿತೀಯ ವಿಭಕ್ತಿ ಏಕವಚನ, ಭೂಯಃ ಅವ್ಯಯ ಅದು ಆ ಮತ್ತೆ ಮತ್ತೆ ಅಂತ ಅರ್ಥ. ಭೇಜುಹು ಭೇಜುಹು ಅಂದ್ರೆ ಹೊಂದಿದರು, ಭಜ ಸೇವಾಯ ಲಿಟ್ ಪ್ರಥಮ ಬಹು. ಆ ಸುಗ್ರೀವಸ್ಯ ದಂಡಃ ಸುಗ್ರೀವ ದಂಡಃ, ಸುಗ್ರೀವ ದಂಡ ದಂಡಾತ್ ಅನ್ನೋದನ್ನ ತಸು ಪ್ರತ್ಯಯ ಹೇಳಿದ್ರೆ ಸುಗ್ರೀವ ದಂಡತಃ ಅಂತ ರೂಪ ಆಗುತ್ತೆ. ಆ ಚೈತನ್ಯ ಅವರು ಹೇಳಿ. ಚಿಂತಾಕುಲೆ ಕಪಿಕುಲೆ,
ಚಿಂತಾಕುಲೆ ಕಪಿಕುಲೆ ಚಿಂತಾಕುಲೆ ಕಪಿಕುಲೆ
ನಿಷೇದುಷಿ ಧರಾತಳೇ
ನಿಷೇದುಷಿ ಧರಾತಳೆ ನಿಷೇದುಷಿ ಧರಾತಳೆ
ಅಂಗದೋ ಭಂಗದೋ ರೀಣಾಂ
ಅಂಗದೋ ಭಂಗದೋರೀಣಾಂ ಅಂಗದೋ ಭಂಗದೋರೀಣಾಂ
ಧೀರಮೇ ತದ್ವಚೋ ಬ್ರವೀತ್.
ಧೀರಮೇತದ್ವಚೋಬ್ರವೀತ್ ಧೀರಮೇತದ್ವಚೋಬ್ರವೀತ್.
ಚಿಂತೆಯಿಂದ ಕರ್ತವ್ಯ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಹೇಗ್ ಮಾಡಿದ್ರೆ ಈಗ ಆ ಸಮಸ್ಯೆ ಪರಿಹಾರ ಆಗುತ್ತೆ, ಇದನ್ ಈ ಸಮಸ್ಯೆಯನ್ನ ಟ್ಯಾಕಲ್ ಮಾಡುವುದು ಹೇಗೆ, ನಿಭಾಯಿಸುವುದು ಹೇಗೆ ಅಂತ ಗೊತ್ತಾಗದೆ ಸ್ತಬ್ಧರಾಗಿ ಕೂತು ಬಿಟ್ಟಿದ್ದಾರೆ. ಚಿಂತೆಯ ಆಕುಲ, ಆಕುಲ ಅಂದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ನಿಸ್ಸಹಾಯಕ ಸ್ಥಿತಿ. ಈ ಸ್ಥಿತಿಯಲ್ಲಿ ಕಪಿಗಳ ಇಡೀ ಸಮೂಹವೇ ನೆಲದಲ್ಲಿ ಕೂತು ಬಿಟ್ಟಿದ್ದಾರೆ. ಧರಾತಳೆ ನಿಷೇದುಷಿ ಕಪಿಕುಲೆ ಚಿಂತಾಕುಲೆ ಕಪಿಕುಲೆ ಧರಾತಳೆ ನಿಷೇದುಷಿ ಅರೀಣಾಂ ಭಂಗತಃ ಅಂಗದಃ ಧೀರಂ ವಚಃ ಏತದಬ್ರವೀತ್. ಎಲ್ಲರೂ ಮುಂದೆ ಹೇಗೆ, ಯಾವ ರೀತಿ ನಾವು ಸುಗ್ರೀವನ ಹತ್ರ ಈ ಸಮಸ್ಯೆಯನ್ನು ಹ್ಯಾಂಡಲ್ ಮಾಡಬೇಕು, ಮುಂದೆ ವಾಪಸ್ ಊರಿಗೆ ಹೋಗ್ಬೇಕು ಅಂದ್ರೆ ಈ ಶಿಕ್ಷೆಗೆ ರೆಡಿ ಆಗ್ಬೇಕಂದ್ರೆ ಹೇಮಂತ ಋತು ಬಂದಾಗಿದೆ ಅಂದ್ರೆ ತಿಂಗಳು ಮೀರಿತು ಅಂತ ಅರ್ಥ. ಅವ್ರಿಗೆ ಪಾಪ ಕರೆಕ್ಟ್ ಡೇಟ್ ಗೊತ್ತಿಲ್ಲ. ಹ್ಮ್ ಅಂದ್ರೆ ಕಾಡಿನಲ್ಲಿ ಹುಡುಕಾಟದ ನೆಪದಲ್ಲೇ ಅವ್ರು ಎಲ್ಲ ಕಡೆ ಕಾಲ ಕಳೆದಿದ್ದಾರೆ, ಆದ್ರಿಂದಾಗಿ ಅವರಿಗೆ ನೆನಪಾಗ್ಲಿಲ್ಲ. ಹಾಗಾಗಿ ಆ ಚಿಂತಾಕುಲರಾದ ಇಡೀ ಕಪಿಗಳ ಸಮೂಹ ನೆಲದಲ್ಲಿ ಕುಳಿತಿರಲು ಶತ್ರುಗಳನ್ನ ಸೀಳಿ ಬಿಡುವ ಅಂಗದನು ಮನಸ್ಸು ಒಪ್ಪುವ ಅಥವಾ ಧೈರ್ಯಯುಕ್ತವಾದ ಆತ್ಮಬಲದಿಂದ ಕೂಡಿದ ಮಾತನ್ನ ಈ ಮಾತನ್ನ ಆಡಿದನು. ಧೀರಂ ಏತದ್ವಚಃ ಅಬ್ರವೀತ್. ಧೀಗೆ, ಬುದ್ಧಿಗೆ ಸ್ವಲ್ಪ ಆಹಾರ ನೀಡುವ, ವಿವೇಕವನ್ನ ಜಾಗೃತಗೊಳಿಸುವ ಮಾತನ್ನ ಅಂಗದ ಹೇಳಿದ. ಚಿಂತಾಕುಲೆ ಚಿಂತೆಯ ಆಕುಲೆ ಚಿಂತಾಕುಲೆ ಆ ವ್ಯಾಕುಲಿತೆ ಕಪಿಕುಲೆ ವ್ಯಾಕುಲಿತೆ ವಾನರಾಣ ವ್ಯಾಕುಲಿತಃ ವಾನರ ಸಮೂಹಃ ಧರಾಯಾಮ್ ಉಪಾವಿಶನ್ ಸಮಸ್ ಸಮಸ್ತಂ ಕುಲಂ ಧರಾಯಾಮ್ ಉಪಾವಿಶತ್. ಕಿಂ ಕರ್ತವ್ಯತಾ ಮೂಢ ಮೌಢ್ಯೇನ ಕಿಂ ಕರ್ತವ್ಯತಾ ಮೌಢ್ಯೇನ ಕುತ್ರಾಪಿ ಗಂತುಂ ಅಶಕ್ತಾಃ ಕಿಂ ಕರಣೀಯಮಿತಿ ನ ಜ್ಞಾತಾಃ ತೇ ಯದಾ ತೂಷ್ಣೀಮುಪಾವಿಶನ್ ತದಾ ತೇಷಾಂ ನಾಯಕಃ ಶತ್ರೂಣಾಂ ಭಯವರ್ಧಕಃ ಅಂಗದಃ ಇದಂ ಧೀರಂ ವಚಃ ಅಬ್ರವೀತ್. ಚಿಂತೆಯಾ ಆಕುಲೆ ಚಿಂತಾಕುಲೆ ತೃತೀಯ ತತ್ಪುರುಷ ಸಪ್ತಮಿ ಏಕವಚನ. ಕಪೀನಾಂ ಕುಲಂ ಕಪಿಕುಲಂ ತಸ್ಮಿನ್ ಕಪಿಕುಲೆ ಸಪ್ತಮಿ ಏಕವಚನ. ಧರಾಯಾಹ ತಳಂ ಧರಾತಳಂ ಸಪ್ತಮಿ ಏಕವಚನ ಧರಾತಳೆ. ನಿಷೇದುಷಿ ಅದು ಕೂಡ ಸಪ್ತಮಿ ವಿಭಕ್ತಿ ಏಕವಚನ. ನಿಷೇದು ನಿಷೇದುಷಿ ನಿಷೇದುಷೋಃ ನಿಷೇದುಷ ನಿಷೇದುಷು. ಆ ಅಂಗದಃ ಪುಲ್ಲಿಂಗ ಪ್ರಥಮ ಏಕ, ಭಂಗದಃ ಪುಲ್ಲಿಂಗ ಪ್ರಥಮ ಏಕ, ಅರೀಣಾಂ ಶತ್ರೂಣಾಂ ಸಪ್ತ ಚತುರ್ಥ ಷಷ್ಠಿ ಭಕ್ತಿ ಬಹುವಚನ. ಧೀರಂ ವಚಃ ಎರಡು ಕೂಡ ನಪುಂಸಕಲಿಂಗ ದ್ವಿತೀಯ ಏಕ. ಏತತ್ ಅದು ಕೂಡ ಹಾಗೆ ಏತತ್ ಧೀರಂ ವಚಃ ಅಬ್ರವೀತ್ ಭೃಂವ್ಯಕ್ತಾಯಾಮ್ ಲಂಗ್ ಪ್ರಥಮ ಏಕ. ಆ ಶ್ರೀ ವೈಷ್ಣವಿಯವರು. ಗತ್ ಕಾಲೋ ಗತೋ ನ ಕಾಲೋ ಗತೋ ನಶ್ಚರತಾಂ
ಕಾಲೋ ಗತೋ ನಶ್ಚರತಾಂ ಕಾಲೋ ಗತೋ ನಶ್ಚರತಾಂ.
ಮಯ ಮಾಯಾಮಯೇ ಬಿಲೇ
ಮಯ ಮಾಯಾ ಮಯೇ ಬಿಲೆ ಮಯ ಮಾಯಾ ಮಯೇ ಬಿಲೆ.
ಸುಗ್ರೀವೇಣ ತು ಯಃ ಕ್ಲುಪ್ತಃ
ಸುಗ್ರೀವೇಣ ತು ಯತ್ಕೃತ ಸುಗ್ರೀವೇಣ ತು ಯತ್ಕೃತ
ಕ್ಲುಪ್ತಃ
ಕ್ಲುಪ್ತ
ಕೃತ್ಯಮತ್ರ ವಿಚಿಂತ್ಯತಾಂ
ಕೃತ್ಯಮತ್ರ ವಿಚಿಂತ ವಿಚಿಂತತ ಕೃತ್ಯಮತ್ರ ವಿಚಿಂತತ
ಕೃತ್ಯಮತ್ರ ವಿಚಿಂತ್ಯತಾಂ.
ಕೃತ್ಯಮರ್ಥ ವಿಚಿಂತ್ಯತಾಂ ಕೃತ್ಯಮರ್ಥ ವಿಚಿಂತ್ಯತಾಂ.
ಹ್ಮ್ ಆ ಅಂಗದ ಸ್ವಲ್ಪ ಯೋಚನೆ ಮಾಡಿ ಹೇಳ್ತಾನೆ. ಸುಗ್ರೀವೇಣ ಸುಗ್ರೀವೇಣ ಕ್ಲುಪ್ತಃ ಸಮಯ ದತ್ತಃ. ಕ್ಲುಪ್ತ ಅಂದ್ರೆ ಈ ತಿಂಗಳೊಳಗಾಗಿ ಬರಬೇಕು. ಸುಗ್ರೀವೇಣ ಕ್ಲುಪ್ತಃ ಸಮಯ ದತ್ತಃ, ಆ ಇಷ್ಟರೊಳಗೆ ಸೀತೆಯನ್ನು ಹುಡ್ಕೊಂಡು ಬರಬೇಕು. ನಮಗೆ ಆ ಮಾಯಾಮಯವಾದ ಬಿಲದಲ್ಲಿ ಕಾಲ ಹೋಗಿದ್ದೇ ಗೊತ್ತಾಗ್ಲಿಲ್ಲ, ಅದು ಸಂತೋಷವಾಗಿದ್ವಲ್ಲ ಹೊಸ ಹಸಿವು ಸಿಕ್ತು ಅಂತ. ಮಾಯಾ ಮಯಮಾಯಾಮಯೇ ಬಿಲೆ ಚರತಃ ಚರತಾಂ ನಹ ಕಾಲಃ ಗತಃ. ಮಯನಿಂದ ನಿರ್ಮಿತವಾದ, ಮಯನಿಂದ ಆ ನಿರ್ಮಿತವಾದ ಅಂದ್ರೆ ಮಾಯೆಯಿಂದ, ಮಯನ ಮಾಯೆಯಿಂದ ನಿರ್ಮಿತವಾದ ಆ ಬಿಲದಲ್ಲಿ ಚರತಾಂ ಅಲ್ಲೇ ಓಡಾಡುತ್ತಾ ನಹ ಕಾಲಃ ಗತಃ ನಮ್ಮ ಕಾಲ ಹೊರಟು ಹೋಯಿತು. ಸುಗ್ರೀವ ಯಾವ ಕ್ಲುಪ್ತವಾದ ಸಮಯ ಕೊಟ್ಟಿದ್ದ ಆ ಕಾಲ ಹೊರಟು ಹೋಯಿತು. ಕೃತ್ಯ ಮಾತ್ರ ವಿಚಿಂತ್ಯತಾಂ, ಮುಂದೇನ್ ಮಾಡಬೇಕು, ಹೇಗಿದಕ್ಕೆ ಪ್ರತಿಕ್ರಿಯೆ ಕೊಡಬೇಕು ಅನ್ನೋದನ್ನು ಎಲ್ಲರೂ ಕೂಡ ಚಿಂತಿಸಿ. ತುಂಬಾ ಸಹಜವಾಗಿ ಸುಗ್ರೀವೇಣ ತು ಯಹ ಕಾಲಃ ಕ್ಲುಪ್ತಃ ಸಹ ಕಾಲಃ ನಹ ಮಾಯಾಮಯೇ ಬಿಲೆ ಚರತಾಂ ಗತಃ. ಯಾವ ಕಾಲವನ್ನು ಸುಗ್ರೀವ ಕೊಟ್ಟಿದ್ನೋ ಅದು ಹೊರಟು ಹೋಯಿತು. ಅತ್ರ ಕೃತ್ಯಂ ಕಿಂ, ಇನ್ನು ಮುಂದೆ ನಾವು ಮಾಡಬೇಕಾದ್ದೇನು, ವಿಚಿಂತ್ಯತಾಂ, ಎಲ್ಲರೂ ಸೇರಿ ಆಲೋಚಿಸಿ ಅಂತ ನೇರವಾಗಿ ವಿಷಯವನ್ನೇ ಹೇಳ್ತಾನೆ. ಕಾಲಃ ಗತಃ ಎರಡೂ ಕೂಡ ಪುಲ್ಲಿಂಗ ಪ್ರಥಮ ಏಕ, ನಹ ಷಷ್ಠಿ ಏಕ, ಚರತಾಂ ಷಷ್ಠಿ ಬಹು ಸಾರಿ ಷಷ್ಠಿ ಬಹು, ಚರತಾಂ ಷಷ್ಠಿ ಬಹು, ಮಾಯಾಮ ಮಯಮಾಯಾಮಯೇ ಮಯಸ್ಯ ಮಾಯಾ ಮಾಯಯಾ ನಿರ್ಮಿತಂ ಮಾಯಾಮಯಂ ಮಯಮಾಯಾಮಯಂ ತಸ್ಮಿನ್ ಮಯಮಾಯಾಮಯೇ ಬಿಲೆ, ಅದು ಕೂಡ ಬಿಲಂ ಬಿಲೆ ಸಪ್ತಮಿ ಏಕ ನಪುಂಸಕಲಿಂಗ, ಸುಗ್ರೀವೇಣ ತೃತೀಯ ಏಕ, ತು ಅವ್ಯಯ ಯಹ ಪುಲ್ಲಿಂಗ ಪ್ರಥಮ ಏಕ, ಕ್ಲುಪ್ತಃ ಪುಲ್ಲಿಂಗ ಪ್ರಥಮ ಏಕ, ಕೃತ್ಯಂ ಮಾಡಬೇಕಾದ ಕೆಲಸವನ್ನು ದ್ವಿತೀಯ ಏಕ, ಅತ್ರ ಅವ್ಯಯ ವಿಚಿಂತ್ಯತಾಂ ವಿಚಿಂತ್ಯತಾಂ ವಿಚಿಂತ್ಯೇತಾಂ ವಿಚಿಂತ್ಯಂತಾಂ ಲೋಟ್ ಪ್ರಥಮ ಏಕ. ಮುಂದೆ ಯಾರಿದ್ದಾರೆ? ನವನಿಧಿಯವರು ಹೇಳಿ. ಹನಿಷ್ಯತಿ ಹರೀಂದ್ರೋಸ್ಮಾನ್
ಹನಿಷ್ಯತಿ ಹನಿ ಹರೀಂದ್ರೋಷ್ಮಾನ್ ಹನಿಷ್ಯತಿ ಹರೀಂದ್ರೋಷ್ಮಾನ್.
ಧ್ರುವಂ ಲಂಘಿತ ಶಾಸನಾನ್
ಧ್ರುವಂ ಲಂಘಿತಶಾಸನಾನ್ ಧ್ರುವಂ ಲಂಘಿತಶಾಸನಾನ್.
ರಾಜದಂಡವಧಾಚ್ಛ್ರೇಯೋ
ರಾಜದಂಡವದಾಚ್ಛ್ರೇಯೋ ರಾಜದಂಡವದಾಚ್ಛ್ರೇಯೋ.
ವೃಣೇ ಪ ಪ್ರಾಯೋಪವೇಶನಂ.
ವೃಣೇ ಪ್ರಾಯೋಪವೇಶನಂ ವೃಣೇ ಪ್ರಾಯೋಪವೇಶನಂ.
ಅಸ್ಮಾನ್ ಧ್ರುವಂ ಲಂಘಿತ ಶಾಸನಾನ್ ಅಸ್ಮಾನ್ ಧ್ರುವಂ ಹನಿಷ್ಯತಿ. ಹರೀಂದ್ರ ಅಂತಂದ್ರೆ ಕಪಿಗಳಲ್ಲಿ ಒಡೆಯನಾದಂತಹ ಸುಗ್ರೀವನು ಧ್ರುವಂ ನಿಶ್ಚಯವಾಗಿ ಲಂಘಿತ ಶಾಸನಾನ್ ತಿಂಗಳೊಳಗಾಗಿ ಬರಬೇಕೆಂಬ ಶಾಸನವನ್ನ ಮುರಿದ ನಮ್ಮನ್ನು ಅಸ್ಮಾನ್ ಹನಿಷ್ಯತಿ ನಿಶ್ಚಯವಾಗಿ ಕೊಲ್ತಾನೆ. ರಾಜದಂಡವದಾತ್ ಶ್ರೇಯ, ಹೇಗೂ ಅಲ್ಲಿ ಹೋಗಿ ಸಾಯ್ತೀವಿ, ಆ ರಾಜದಂಡಕ್ಕೆ ಬಿದ್ದು ಯಾಕೆ ಸಾಯ್ಬೇಕು? ಪ್ರಾಯೋಪವೇಶನ ಮೃಣೆ, ರಾಜದಂಡದ ದಂಡದಿಂದ ಸಾಯುವುದಕ್ಕೆ ಒಳ್ಳೇದು ಯಾವುದು ಅಂದ್ರೆ ಪ್ರಾಯೋಪವೇಶವನ್ನೇ ಸ್ವೀಕರಿಸುವುದು ಒಳ್ಳೇದು ಅಂತ ಹೀಗೊಂದು ತನ್ನ ತಲೆಯೊಳಗೆ ಹೊಳೆದ ಹುಳವನ್ನ ಎಲ್ಲರ ತಲೆಗೂ ಬಿಟ್ಟ, ಹೋಗ್ ಎಲ್ಲರ ತಲೆ ತಿಂದು ಬಾ ಅಂತ. ರಾಜದಂಡ ವಧಾ ವಧಾತ್, ಕಾರಣ ಇಲ್ಲದೆ ತಪ್ಪಿತಸ್ಥರು ಅನ್ನುವ ಪಟ್ಟವನ್ನ ಕಟ್ಟಿಸಿಕೊಂಡು ಎಲ್ಲರ ಮುಂದೆ, ನಮ್ಮ ಹೆಂಡತಿ ಮಕ್ಕಳು ಬಂಧುಗಳ ಮುಂದೆ ಅನ್ಯಾಯ ಮಾಡಿದವನು, ನ್ಯಾಯಕ್ಕೆ ಸೇವೆಯನ್ನ ಸಲ್ಲಿಸಿಯೂ ಕೂಡ ಅಪರಾಧವನ್ನೇ ಮಾಡಿದವನು ಅಂತ ಹಣೆಪಟ್ಟಿ ಕಟ್ಟಿಕೊಂಡು ಸಾಯುವುದಕ್ಕಿಂತ ಇಲ್ಲೇ ಪ್ರಾಯೋಪವೇಶ ಅಂದ್ರೆ ದೇಹ ತಾನಾಗಿ ಪ್ರಾಣ ತೊರೆಯುವ ತನಕ ಅನ್ನ ನೀರು ತ್ಯಜಿಸುವುದು. ಅನ್ನ ನೀರು ತ್ಯಜಿಸಿಯೇ ಪ್ರಾಣ ಹೋಗಬೇಕು ಹೊರತು ಬೇರೆದ್ರಿಂದ ಪ್ರಾಣ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಅಂದ್ರೆ ಉಪವಾಸ ಕೂತು ಉಪವಾಸದಿಂದ ಸಾಯುವುದು ಅಂತ ಅರ್ಥ. ಹೀಗೊಂದು ಪ್ರಾಯೋಪವೇಶಕ್ಕೆ ನಾನು ಒಪ್ಪಿಕೊಳ್ತೇನೆ, ವೃಣೆ, ಅದನ್ನೇ ನಾನು ವರಿಸುತ್ತೇನೆ ಅಂತ ಹೇಳ್ತಾ ಇದ್ದಾರೆ. ಹನಿಷ್ಯತಿ ಲೃಟ್ ಪ್ರಥಮ ಏಕ, ಹರೀಂದ್ರ ಪುಲ್ಲಿಂಗ ಪ್ರಥಮ ಏಕ, ಅಸ್ಮಾನ್ ಪಂಚ ದ್ವಿತೀಯ ಬಹು, ಧ್ರುವಂ ನಿಶ್ಚಯವಾಗಿ ಅಂತರ್ಥ. ಲಂಘಿತ ಶಾಸನಾನ್, ಲಂಘಿತಃ ಲಂಘಿತಂ ಶಾಸನಂ ಯೇನ ಏನ ಸಹ ಲಂಘಿತ ಶಾಸನಃ ತಾನ್ ಲಂಘಿತ ಶಾಸನಾನ್. ರಾಜದಂಡವಧಾತ್, ರಾಜಸ್ಯ ದಂಡಃ ದಂಡೇನ ವಧಃ ತಸ್ಮಾತ್ ದಂಡವಧಾತ್ ಪಂಚಮಿ. ಶ್ರೇಯಃ ನಪುಂಸಕಲಿಂಗ ಪ್ರಥಮ ವಿಭಕ್ತಿ ಏಕವಚನ. ವೃಣೇ ಲಟ್ ಉತ್ತಮ ಏಕ. ಪ್ರಾಯೋಪವೇಶನಂ ಅನಶನ ವ್ರತಕ್ಕೆ ಪ್ರಾಯೇಣ ಅನಶನ ವ್ರತೇನ ಅವಸ್ಥಾನಂ, ಅದು ಪ್ರಾಯೋಪವೇಶನ ಅಂತ ಆ, ಕರೀತಾರೆ. ಆ ದ್ವಿತೀಯ ವಿಭಕ್ತಿ ಏಕವಚನ. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ಕೃಷ್ಣಾರ್ಪಣಮಸ್ತು.